ಹಲೋ ನನ್ನ ರೈತ ಬಂದವರೇ, welcome to Smiley Farming 24. Video ಏನಪ್ಪ ಅಂದರೆ, ಈ ಬೇಸಿಗೆಯಲ್ಲಿ ನೀರು ಹಾಯಿಸ್ತೀವಿ ಅಂದರೆ ಸಾಲು ಸಾಲ್ಗೂ ತುಂಬ ನೀರು ಬೇಕು, ತುಂಬ ನೀರು ಸಾಲು ತಗೊಳುತ್ತೆ, ಆಗಲ್ಲ. ಸೊ ಅದರಿಂದ ಏನು ಮಾಡಬೇಕಂದ್ರೆ ನೋಡಿ, ಈ ಥರ ಸಿಂಪ್ಲೇಯರು ಬೆಸ್ಟು. ಒಂದು 1 ಅವರಿಂದ 2 ಅವರ್ ಹಾಕೊಂಬಿಟ್ರೆ ತುಂಬ ಗಿಡಕ್ಕೂ ಅನುಕೂಲ, ನಮ್ಮ ನೀರು ತುಂಬ ಉಳಿತಾಯ ಆಗುತ್ತೆ, ಗಿಡಕ್ಕೆ ಅನುಕೂಲ. ಏನಕ್ಕೆ ಅಂದರೆ ಮೇಲ್ಗಡೆಯಿಂದ ನೀರು ಬಿದ್ದಂಗೆ ಆಗುತ್ತೆ, ಗಿಡಗಳಿಗೆ ಬಿದ್ದಾಗ ಮಳೆ ನೀರು ಬಿದ್ದಂಗೆ ಆಗುತ್ತೆ. ಅವು ತುಂಬ ಗಿಡಗಳೆಲ್ಲ ಹೆಲ್ತಿಯಾಗಿರ್ತವೆ. ಆದಷ್ಟು ಕೂಡ ಸಿಂಪ್ಲೇಯರ್ ಯೂಸ್ ಮಾಡಿ. ಸಿಂಪ್ಲೇಯರ್ನ ನೋಡಿ ಹಿಂಗೆ ಹಾಕ್ಬಿಟ್ಟಿದ್ದೀವಿ, ಎಲ್ಲ ಕಡೆ ಹೊಡಿತಾ ಇದೆ. ಇದು ಹಾಕೊಂಡು ಇನ್ನೊಂದು ಏನಪ್ಪ ಯೂಸ್ ಆಗುತ್ತೆ ಅಂದರೆ, ಇವಾಗ ಈ ಪರಂಗಿಡ ಇಲ್ಲಿದೆ, ಈ ಪಪ್ಪಾಯ, ಈ ಪಪ್ಪಾಯಿ ಬೇರು ಅಲ್ಲೇ ಇರಲ್ಲ, ಇಲ್ಲಿವರೆಗೂ ಬಂದಿರುತ್ತೆ, ಈ ಪ್ಲೇಸ್ವರೆಗೂ, ಅಲ್ಲಿಂದ ಇಲ್ಲಿಗೆ. ಈ ಎಲೆ ಎಲ್ಲಿಂದ ಇಲ್ಲಿ ಎಲೆ ನೋಡಿ, ಈ ಎಲೆ ಡೆಡ್ ಎಂಡು, ಈ ನೇರ ಗಂಟೆ ಪಪ್ಪಾಯಿ ಬೇರು ಬಂದಿರುತ್ತೆ ಇಲ್ಲಿವರೆಗೂ. ಸೊ ನೀರು ಸುತ್ತ ಆಡಿದಾಗ ನಾವು ನೀರು ಬಿಟ್ಟರೆ ಬರೀ ಗೆಡ್ಡೆಗೆ ಬಿಡ್ತೀವಿ, ಗೆಡ್ಡೆಗೆಲ್ಲ ಸುತ್ತ ಬಿಟ್ಟಾಗ ಏನಾಗುತ್ತೆ ಅಂದರೆ ಆ ಬೇರು ತೇವಾಂಶ ಆಗುತ್ತೆ, ಮತ್ತು ಅದಕ್ಕೆ ಆ್ಯಕ್ಟಿವ್ ಆಗುತ್ತೆ, ಜೀವಾಂಶ ಬರುತ್ತೆ, ಅದಕ್ಕೆ ಜೀವ ಬರುತ್ತೆ, ಬೇಗ ಬೆಳವಣಿಗೆ ಆಗುತ್ತೆ, ಸಮೃದ್ಧಿ ಆಗುತ್ತೆ. ಮತ್ತು ತೆಂಗು ಮರದಷ್ಟೇ ಈ ಬೇರುಗಳೆಲ್ಲ ಇಲ್ಲೇ ಬೇಕಾದ್ರೆ ಅಗೀರಿ ನೋಡಿ. ಈ ಮರದ ಈ ತೆಂಗು ಮರದ್ದು, ಈ ತೆಂಗು ಮರ ಬೇರೆಲ್ಲ, ಈ ಗರಿ ಇದೆಯಲ್ಲ ಇಲ್ಲೂ ಕೂಡ ಆಗೋದ್ರು ಕೂಡ ಇಲ್ಲಿ ಈ ಪ್ಲೇಸಲ್ಲಿ ಆಗಿದ್ರೆ ಬೇರೆ ಇರುತ್ತೆ. ಆ ಗೆಡ್ಡೆಯಿಂದ ಇಲ್ಲಿವರೆಗೂ ಬೇರೆ ಬಂದಿರುತ್ತೆ ತೆಂಗುದು ಇಲ್ಲಿ. ಸೊ ನಾವು ಯಾವಾಗಲೂ ಗೆಡ್ಡೆ ನೀರು ಕೊಡ್ತಾ ಇರ್ತೀವಿ, ಗೆಡ್ಡೆ ಏನೇ ಇರಲ್ಲ. ಈ ಮೇವು ಅದು ಊಟದ ಬೇರೆಲ್ಲ ಬಂದಿರೋದು ಇಲ್ಲಿ ಬಂದಿರ್ತದೆ. ಇಲ್ಲಿ ಸುತ್ತ ನೀರು ಹಾಕಬೇಕು. ಈ ಥರ ಹಾಕ್ದಾಗ ಏನಾಗುತ್ತೆ ಅಂದರೆ ತಣ್ಣಗಿರುತ್ತೆ ಭೂಮಿ ಕೂಡ, ಸುತ್ತ ಆಗುತ್ತೆ. ಇನ್ನೊಂದು, ಈ ಕೋಳಿಗಳು ಸಾಕಿದ್ದೀವಲ್ಲ, ಆ ಕೋಳಿಗಳು ಕೂಡ ತುಂಬ ಹಾಕ್ದಾಗ ಇಲ್ಲಿ ಕೆರ್ಕೊಂಡು ಹುಳ ಹುಟ್ಟೆ ಬರುತ್ತೆ, ಅದಕ್ಕೆ ಮೇವಾಗುತ್ತೆ ಕೋಳಿಗಳಿಗೆ.